ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಮಾಜಿ ವಿದೇಶಾಂಗ ಸಚಿವ, ರಾಜ್ಯ ಕಂಡ ದೂರದೃಷ್ಟಿಯ ನಾಯಕ SM Krishna ಇನ್ನಿಲ್ಲ. ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಿನ ಜಾವ ಎರಡು ನಲವತ್ತೈದಕ್ಕೆ ಅವರು ಇನ್ನಿಲ್ಲವಾಗಿದ್ದಾರೆ. ಈ ಮೂಲಕ ದೇಶದ ಅತಿ ಹಿರಿಯ ರಾಜಕಾರಣಿಯೊಬ್ಬರು, ಹಳೆಯ ರಾಜಕೀಯ ಹೆಮ್ಮರ ಒಂದು ಈಗ ಬಿದ್ದಂತಾಗಿದೆ. ಸ್ನೇಹಿತರೆ, SM Krishna ಅವರದ್ದು ಒಂದಲ್ಲ ಎರಡಲ್ಲ ತೊಂಬತ್ತೆರಡು ವರ್ಷಗಳ ತುಂಬು ಜೀವನ. ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರ ನಂತರದ ಭಾರತದ ಎರಡೂ ಅನುಭವವನ್ನು ಕಂಡಿರೋ ಜೀವ. ಈ ವರದಿಯಲ್ಲಿ ಅವರ ಲೈಫ್ನ ಇಂಟ್ರೆಸ್ಟಿಂಗ್ ಅಧ್ಯಾಯಗಳನ್ನು ನೋಡ್ತಾ ಹೋಗೋಣ. ಆಲ್ರೆಡಿ ಅವರ ಲೈಫನ್ನು ನಿಮಗೆ ತಿಳಿಸುವಂಥ ಒಂದು ವರದಿ ನಾವು ಪಬ್ಲಿಷ್ ಮಾಡಿದ್ದೀವಿ. ಆದರೆ ಇದರಲ್ಲಿ ಕೆಲವೊಂದಷ್ಟು ರೋಚಕ ಸನ್ನಿವೇಶಗಳು ಅವರ ಜೀವನದಲ್ಲಿ ಆಗಿರೋದು. ಉದಾಹರಣೆಗೆ, ರಾಜಕೀಯಕ್ಕೆ ಬರಕ್ಕೆ ಏನು ಕಾರಣ, ಕಾಂಗ್ರೆಸ್ ಪಾರ್ಟಿಗೆ ಯಾಕೆ ಸೇರಿದ್ರು, ಕಾಂಗ್ರೆಸ್ ಪಾರ್ಟಿಯನ್ನು ಬಿಟ್ಟಿದ್ಯಾಕೆ, ದೂರದ America ಅಧ್ಯಕ್ಷರು ಇವರಿಗೆ ಯಾಕೆ ಪತ್ರ ಬರೆದ್ರು, ದೇಶದ ಪ್ರಧಾನಿ ಹುದ್ದೆಗೆ ಇವರ ಹೆಸರು ಬರುವಷ್ಟರ ಮಟ್ಟಿಗೆ ಇವರ ಜೀವನದಲ್ಲಿ ಏನೆಲ್ಲ ಘಟನೆಗಳು ಆಯಿತು, ಎಲ್ಲವನ್ನ ಆ ರೋಚಕ ಸನ್ನಿವೇಶಗಳನ್ನು ಮಾತ್ರ ಈ ವರದಿಯಲ್ಲಿ ನಾವು ನೋಡ್ತಾ ಹೋಗೋಣ. Mandya To America, America to ರಾಜಕಾರಣ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕೃಷ್ಣ ಅವರು ಹುಟ್ಟಿದ್ದು Mandya ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮೇನಹಳ್ಳಿಯಲ್ಲಿ. ಪ್ರಾಥಮಿಕ ಶಿಕ್ಷಣ ಎಲ್ಲ ಅಲ್ಲೇ ಪಡೆದರು. ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ಹೋಗುವಷ್ಟು ಅವರಿಗೆ ಅನುಕೂಲ ಇತ್ತು. ಅವರ ಜೀವನದ ಮೊದಲ ತಿರುವದು ರಾಜಕೀಯದ ದಿಕ್ಕನ್ನು ಬದಲಿಸಿದ ಘಟನೆ ಅದು. ಯಾಕಂದರೆ ಆವತ್ತಿನ ಕಾಲದಲ್ಲಿ ಶಿಕ್ಷಣ ಅನ್ನೋದೇ ದೊಡ್ಡ ವಿಚಾರ ಆಗಿತ್ತು. ಶಿಕ್ಷಣ ಪಡೆಯೋದು ಬಹಳ ಕಷ್ಟದ ವಿಚಾರ, ಎಲ್ಲೋ ಕೆಲವರು ಪಡಿತಾ ಇದ್ರು. ಅಂಥ ಟೈಮ್ನಲ್ಲಿ Mandya ದ ಹಳ್ಳಿಗಾಡಿನಿಂದ ಹೋಗಿ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು SM Krishna. ಆರಂಭದಿಂದಲೂ America ಬಗ್ಗೆ ಕ್ಯೂರಿಯಾಸಿಟಿ ಹೊಂದಿದ್ದ ಅವರು ಅಲ್ಲಿನ ಪ್ರಜಾಪ್ರಭುತ್ವ, ವಾಕ್ ಸ್ವಾತಂತ್ರ್ಯದ ಬಗ್ಗೆ ಹೆಚ್ಚು ಉತ್ಸುಕರಾಗಿದ್ದರು. ಹೀಗಾಗಿ ಅಮೆರಿಕದ ಟೆಕ್ಸಸ್ ರಾಜ್ಯದ ಸದರ್ನ್ ಮೆಥಡಿಸ್ಟ್ ವಿಶ್ವವಿದ್ಯಾಲಯದಲ್ಲಿ ಕಾನೂನು ಶಿಕ್ಷಣ ಪಡೆದು ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿ ಪ್ರತಿಷ್ಠಿತ ಫುಲ್ ಬ್ರೈಟ್ ಸ್ಕಾಲರ್ಶಿಪ್ ಅನ್ನು ಪಡ್ಕೊಂಡ್ರು. ಈ ನಡುವೆ ಅಲ್ಲಿನ ರಾಜಕೀಯ ಚಟುವಟಿಕೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ರು. ಡೆಮೊಕ್ರೆಟಿಕ್ ಪಕ್ಷದ ಪರ ಪ್ರಚಾರ, ಅಧ್ಯಕ್ಷರಿಂದ ಪತ್ರ. ಅಮೆರಿಕದಲ್ಲಿರುವಾಗಲೇ ಸಾವಿರದ ಒಂಬೈನೂರ ಅರವತ್ತರ ಟೈಮ್ನಲ್ಲೇ ಕೃಷ್ಣ ಅಲ್ಲಿನ ರಾಜಕೀಯದಲ್ಲಿ ಆಕ್ಟಿವ್ ಆದರು. ವಿದ್ಯಾರ್ಥಿ ಸಂಘಟನೆಗೆ ಸೇರಿಕೊಂಡು ಡೆಮೊಕ್ರೆಟಿಕ್ ಪಾರ್ಟಿ ಪರವಾಗಿ, ಅವತ್ತಿನ ಜಾನ್ ಎಫ್ ಕೆನಡಿ ಪರವಾಗಿ ಪ್ರಚಾರ ಮಾಡಿದ್ರು. ಆಗ ಸಾಕಷ್ಟು ಸಂದರ್ಭಗಳಲ್ಲಿ ಕೆನಡಿ ಅವರನ್ನ ತುಂಬಾ ಹತ್ತಿರದಿಂದ ಮೀಟ್ ಮಾಡಿದ್ರು ಕೃಷ್ಣ. ಇದರ ಫಲವಾಗಿ America ಪ್ರೆಸಿಡೆಂಟ್ ಇದ್ದಾಗಲೇ ಕೆನಡಿ ಕೃಷ್ಣ ಅವರಿಗೆ ಒಂದು ಪತ್ರವನ್ನು ಬರೆದಿದ್ರು. ನೀವು ಮಾಡಿರೋ ಕ್ಯಾಂಪೇನ್ನಿಂದ ನನಗೆ ಗೆಲ್ಲೋಕೆ ಹೆಲ್ಪ್ ಆಯಿತು, ನಿಮ್ಮಂಥ ಕಾರ್ಯಕರ್ತರಿಗೆ ನಾವು ಋಣಿ ಅಂತ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಅಮೆರಿಕದಲ್ಲಿದ್ದಾಗಲೇ ಒಂದಿನ ಭಾರತಕ್ಕೆ ಬರೋ ಸಂದರ್ಭ ಬರುತ್ತೆ. ಅದು ಅವರ ಜೀವನಕ್ಕೆ ಮತ್ತೊಂದು ತಿರುವನ್ನ ಕೊಟ್ಟಂತಹ ಸನ್ನಿವೇಶ ಆಗಿರುತ್ತೆ. ತಾಯಿಯ ಅನಾರೋಗ್ಯ, ಚುನಾವಣೆಗೆ ನಿಂತರು ಕೃಷ್ಣ. ಎಜುಕೇಶನ್ಗೆ ಅಂತ ಅಮೆರಿಕದಲ್ಲಿದ್ದಾಗಲೇ ಕೃಷ್ಣ ಅವರ ತಾಯಿಗೆ ಆರೋಗ್ಯ ಹದಗೆಟ್ಟು ಸುದ್ದಿ ಬರುತ್ತೆ. ತಾಯಿಯನ್ನು ನೋಡೋಕೆ ದೇಶಕ್ಕೆ ಓಡ್ ಬರ್ತಾರೆ.
ತಾಯಿಯನ್ನು ನೋಡಿಕೊಂಡು ವಾಪಸ್ ಹೋಗಬೇಕಾಗಿತ್ತು. ಆದರೆ ಆ ಟೈಮ್ನಲ್ಲಿ ಅವರಿಗೆ ರಾಜಕಾರಣಕ್ಕೆ ಬರುವಂತೆ ಮಿತ್ರರೆಲ್ಲ ಪ್ರೆಷರ್ ಶುರು ಮಾಡ್ತಾರೆ. ತಂದೆ ಕೂಡ ರಾಜಕೀಯದಲ್ಲಿದ್ದವರು, ಜನ ಕೂಡ ಕೃಷ್ಣರ ಬಗ್ಗೆ ಒಲವನ್ನು ತೋರಿಸ್ತಾ ಇದ್ರು. America ರಿಟರ್ನ್ ಅಂತ ಹೇಳಿ ಸ್ವಲ್ಪ ಇದಿತ್ತು, ಬಹಳ ಸ್ಫುರದ್ರೂಪಿಯಾಗಿದ್ದರು. ಜೊತೆಗೆ ಜಾತಿಯ ಬಲ ಕೂಡ ಇತ್ತು. ಹೀಗಾಗಿ ರಾಜಕೀಯಕ್ಕೆ ಬನ್ನಿ, ನಿಮಗಿಂತ ಬೆಸ್ಟ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅಂತ ಹೇಳಿ ಪ್ರೆಷರ್ ಹಾಕಲಾಯಿತು. ಆಗ ಅನಿವಾರ್ಯವಾಗಿ ಸಾವಿರದ ಒಂಬೈನೂರ ಅರವತ್ತೆರಡರ ವಿಧಾನಸಭಾ ಚುನಾವಣೆಗೆ ಅವರು ಪಾರ್ಟಿಸಿಪೇಟ್ ಮಾಡಿದ್ರು. ಮದ್ದೂರು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅವತ್ತಿನ ಲೋಕೋಪಯೋಗಿ ಮಂತ್ರಿಯಾಗಿದ್ದ ಎಚ್ ಕೆ ವೀರಣ್ಣ ಗೌಡ್ರನ್ನ SM Krishna ಸೋಲಿಸ್ಬಿಟ್ರು. ಇದು ಕೃಷ್ಣ ಅವರಿಗೆ ಅಪಾರ ಜನಪ್ರಿಯತೆ ತಂದುಕೊಡ್ತು. ಅಲ್ಲದೆ ಪ್ರಚಾರದ ಟೈಮ್ನಲ್ಲಿ ಕೃಷ್ಣರನ್ನ ಮದ್ದೂರು ಕೆನಡಿ ಅಂತ ಕೂಡ ಕರೀತಾ ಇದ್ರು. ಕಾಂಗ್ರೆಸ್ನ ಒಬ್ಬ ಪ್ರಭಾವಿ ಮಂತ್ರಿಯನ್ನ ಅಮೆರಿಕದಿಂದ ಬಂದಿರೋ ಒಬ್ಬ ಇಂಡಿಪೆಂಡೆಂಟ್ ಯಂಗ್ಸ್ಟರ್ ಸೋಲಿಸಿದ್ದು ರಾಷ್ಟ್ರ ಮಟ್ಟದಲ್ಲಿ ಅವರ ಹೆಸರು ಬರೋ ರೀತಿ ಮಾಡ್ತು. ಈ ಟೈಮ್ನಲ್ಲಿ ಒಂದು ದುರಂತ ಆಯಿತು. ಕೃಷ್ಣ ಅವರು ಜಯ ಗಳಿಸ್ತಾ ಇದ್ದ ವಾರ್ತೆ ಕೇಳಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದ ಹಿತೈಷಿಯೊಬ್ಬರು ಕುರ್ಚಿ ಮೇಲೆ ಕೂತಿದ್ದಾಗಲೇ ಸಾವನ್ನಪ್ಪಿದ್ರು. ಮೊದಲ ಎಲೆಕ್ಷನ್ನಲ್ಲಿ ನನ್ನನ್ನು ಗೆಲ್ಲಿಸೋಕೆ ಕಾರಣ ಆದವರೇ ಈ ರೀತಿ ಪ್ರಾಣ ಕಳ್ಕೊಂಡಿದ್ದು ನನಗೆ ಮರೆಯಲಾರದ ಘಟನೆ ಅಂತ ಕೃಷ್ಣ ಅವರು ಬಹಳ ಸಲ ಆ ದುಃಖವನ್ನು ನೆನಪು ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ಗೆ ಬಂದಿದ್ದು ಹೇಗೆ? ಕೃಷ್ಣ ಅವರು ಕಾಂಗ್ರೆಸ್ನಲ್ಲಿ ನಾಲ್ಕೂವರೆ ದಶಕಗಳ ಕಾಲ ಇದ್ದರು. ಅವರ ಜೀವನದ ಬಹುತೇಕ ಎಲ್ಲ ಹುದ್ದೆಗಳು ಕಾಂಗ್ರೆಸ್ ಟೈಮ್ನಲ್ಲಿ ಅವ್ರಿಗೆ ಸಿಕ್ಕಿತ್ತು. ಆದರೆ ಬೇಸಿಕಲಿ ಅವರು ಕಾಂಗ್ರೆಸ್ನವರಲ್ಲ, ಅವರು ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿಯವರು ಮೂಲತಃ. ಅರವತ್ತೆರಡನೇ ಇಸ್ವಿಲಿ ಪಿ ಎಸ್ ಪಿ ಸೇರಿದ ಕೃಷ್ಣ ಅರವತ್ತೇಳರ ಚುನಾವಣೆಯಲ್ಲಿ ಸೋತಿದ್ರು. ಅರವತ್ತೆಂಟರಲ್ಲಿ Mandya ಲೋಕಸಭೆಗೆ ಉಪಚುನಾವಣೆ ನಡೆದಾಗ ಅದೇ ಪಾರ್ಟಿಯಿಂದ ಗೆದ್ದಿದ್ರು. ಎಪ್ಪತ್ತೊಂದರಲ್ಲಿ ಅವರು ಪಕ್ಷವನ್ನು ಚೇಂಜ್ ಮಾಡ್ತಾರೆ. ಅದಕ್ಕೆ ಕಾರಣ ಅವರೇ ಹೇಳ್ಕೊಂಡಿರೋ ಪ್ರಕಾರ ಇಂದಿರಾ ಗಾಂಧಿ ರಾಜಧನ ರದ್ದು ಮಾಡಿದ್ದು, ಬ್ಯಾಂಕ್ ರಾಷ್ಟ್ರೀಕರಣ, ಭೂ ಸುಧಾರಣೆ, ಹೀಗೆ ಸಾಕಷ್ಟು ಕ್ರಮಗಳು ಬಡವರು ಮತ್ತು ದೇಶದ ಪರವಾಗಿದ್ವು. ಹೀಗಾಗಿ ನನ್ನ ಸಿದ್ಧಾಂತಕ್ಕೂ ಇಂದಿರಾ ಗಾಂಧಿ ಅವರ ಆಡಳಿತಕ್ಕೂ ಹೋಲಿಕೆ ಕಂಡುಬಂತು. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಸೇರ್ಕೊಂಡೆ ಅಂತ ಕೃಷ್ಣ ಅವರೇ ಹೇಳ್ಕೊಂಡಿದ್ದಾರೆ. ಖಾತೆಯನ್ನ ಕೇಳಿ ಪಡೆದಿದ್ರು ಕೃಷ್ಣ. ಇನ್ನು ರಾಷ್ಟ್ರ ರಾಜಕಾರಣದಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಹೊತ್ತಿಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬಂದರು. ಅಷ್ಟೊತ್ತಿಗೆ ರಾಜ್ಯದಲ್ಲಿ ದೇವರಾಜ ಅರಸ್ ಕಾಂಗ್ರೆಸ್ ಪಾರ್ಟಿಯನ್ನು ಅಧಿಕಾರಕ್ಕೆ ತಂದಿರ್ತಾರೆ. ಹೀಗಾಗಿ ಕೃಷ್ಣರನ್ನ ಮಂತ್ರಿ ಮಾಡೋಕೆ ಖುದ್ದು ಅವರ ಪಾರ್ಟಿಯಿಂದಲೇ ಪ್ರೆಷರ್ ಬರುತ್ತೆ. ಈಗಿನ ಕಾಲದಲ್ಲೂ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಇಂದಿರಾ ಗಾಂಧಿ ಅವರನ್ನ ಕೇಳಿಕೊಂಡು ದೇವರಾಜ ಅರಸ್ ಅವರು ಕೃಷ್ಣರನ್ನ ಬನ್ನಿ ನಮ್ಮ ಸಂಪುಟಕ್ಕೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಕೃಷ್ಣ ಅವರಿಗೆ ಮೊದಲು ಶಿಕ್ಷಣ ಖಾತೆ ಕೊಡಲಾಗತ್ತೆ. ಆದರೆ ಶಿಕ್ಷಣ ಬೇಡ, ಕೈಗಾರಿಕೆ ಕೊಡಿ, ನನಗೆ ಒಂದಷ್ಟು ಗುರಿಗಳಿದಾವೆ ಅಂತ ಆಗಿನ ಕಾಲದಲ್ಲೇ ಕೃಷ್ಣ ಕೇಳಿದರು. ಆಗ ಅಷ್ಟು ದೊಡ್ಡ ನಾಯಕರಾಗಿದ್ದ ದೇವರಾಜ ಅರಸ್ ಆಗಷ್ಟೇ ಸಂಪುಟ ಸೇರ್ತಾ ಇದ್ದ ಕೃಷ್ಣ ಅವರ ಮಾತಿಗೆ ಬೆಲೆ ಕೊಟ್ಟು ಕೈಗಾರಿಕಾ ಖಾತೆಯನ್ನು ಕೊಟ್ಟರು. ಇದು ಮುಂದೆ ಕೃಷ್ಣ ಅವರು ಕಾಂಗ್ರೆಸ್ನಲ್ಲಿ ಪ್ರಭಾವಿಯಾಗಿ ಬೆಳೆಯೋಕೆ ಕಾರಣ ಆಗುತ್ತೆ. ಆ ಬಳಿಕ ರಾಷ್ಟ್ರ ರಾಜಕಾರಣಕ್ಕೆ ಮತ್ತೆ ಹೋದ ಕೃಷ್ಣ ಅಲ್ಲೂ ಕೈಗಾರಿಕಾ ಮಂತ್ರಿಯಾಗ್ತಾರೆ, ಹಣಕಾಸು ಖಾತೆಯ ರಾಜ್ಯ ಸಚಿವರಾಗ್ತಾರೆ. ಕೆಲಕಾಲ ವಿಶ್ವಸಂಸ್ಥೆಯ ಭಾರತದ ಪ್ರತಿನಿಧಿಯಾಗಿಯೂ ಕೆಲಸ ಮಾಡ್ತಾರೆ. ಇದಾದ್ಮೇಲೆ ಅವರು ಮತ್ತೆ ರಾಜ್ಯ ರಾಜಕೀಯಕ್ಕೆ ಬರ್ತಾರೆ. ಆಗ ಮಂತ್ರಿ ಹುದ್ದೆ ನಿರೀಕ್ಷೆ ಮಾಡಿದ ಕೃಷ್ಣರನ್ನ ಸ್ಪೀಕರ್ ಮಾಡಲಾಗುತ್ತೆ. ಎಂಬತ್ತೊಂಬತ್ತರಿಂದ ತೊಂಬತ್ತೆರಡರ ತನಕ ಸ್ಪೀಕರ್ ಆಗಿರ್ತಾರೆ. ಆದರೆ ತೊಂಬತ್ತೆರಡರಲ್ಲಿ ರಾಜಕೀಯ ಏರುಪೇರಾಗಿ ಕಾಂಗ್ರೆಸ್ ಎರಡು ಭಾಗ ಆಗುತ್ತೆ. ಈ ಸಂದರ್ಭದಲ್ಲಿ ಮೃದು ಭಾಷಿ, ಸಾಫ್ಟ್ ಆಗಿ ಮಾತಾಡೋ ಕೃಷ್ಣ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂತ ಪಟ್ಟು ಹಿಡಿದು ಬಿಟ್ರು. ಹೈಕಮಾಂಡ್ಗೂ ಕೂಡ ಬಗ್ಲಿಲ್ಲ. ಕೊನೆಗೆ ಹೊಸ ಹುದ್ದೆಯನ್ನು ಸೃಷ್ಟಿ ಮಾಡಿ ಉಪಮುಖ್ಯಮಂತ್ರಿ ಮಾಡಲಾಗುತ್ತೆ. ಆ ಮೂಲಕ ಕರ್ನಾಟಕ ರಾಜ್ಯದ ಮೊದಲ ಡಿ ಸಿ ಎಂ ಆಗ್ತಾರೆ SM Krishna ಅವರು. ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕಾಂಗ್ರೆಸ್ಸನ್ನು ಗೆಲ್ಲಿಸ್ಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಿ ಎಂ ಕೂಡ ಆದರು. ಇದು ಕೃಷ್ಣ ಅವರ ಪೊಲಿಟಿಕಲ್ ಜರ್ನಿಯಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್. ಆ ಬಳಿಕ ಅವರಿಗೆ ಸಿಕ್ಕಿದ್ದೆಲ್ಲ ದೊಡ್ಡ ದೊಡ್ಡ ಹುದ್ದೆಗಳೇ. ಸಿ ಎಂ ಹುದ್ದೆಯಿಂದ ಕೆಳಗಿಳಿದ ಮೇಲೆ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾದರು. ಅದಾದಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಗೆದ್ದಿರುತ್ತೆ. ಆ ಟೈಮ್ನಲ್ಲಿ ಸೋನಿಯಾ ಗಾಂಧಿ ಅವರ ವಿದೇಶಿ ಮೂಲ ಮತ್ತೆ ಮುಂದಕ್ಕೆ ಬಂದಿರುತ್ತೆ. ಯಾರು ಪಿ ಎಂ ಮಾಡೋದು ಅನ್ನೋ ಪ್ರಶ್ನೆ ಇದ್ದಾಗ ಮನಮೋಹನ್ ಸಿಂಗ್ ಅವ್ರನ್ನ ಪಿ ಎಂ ಮಾಡ್ತಾರಲ್ಲ, ಆ ಟೈಮ್ನಲ್ಲಿ ಪ್ರಣಬ್ ಮುಖರ್ಜಿ ಅವ್ರ ಜೊತೆಗೆ SM Krishna ಅವರ ಹೆಸರು ಮುನ್ನೆಲೆಗೆ ಬಂದಿತ್ತು. ಇದನ್ನು ಖುದ್ದು SM Krishna ಅವರೇ ಹೇಳಿದ್ದಾರೆ, ನನ್ನ ಹೆಸರು ಕೂಡ ಒಂದ್ಸಲಿ ಚರ್ಚೆಗೆ ಬಂದಿತ್ತು, ರೇಸಿಗೆ ಬಂದಿದ್ದೆ ನಾನು ಅಂಥೇಳಿ. ಆದರೆ ಅಲ್ಟಿಮೇಟ್ಲಿ ಸೋನಿಯಾ ಗಾಂಧಿಯವರು ಮನಮೋಹನ್ ಸಿಂಗ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಹಾಗಾಗಿ ಇವರು ಪ್ರಧಾನಿ ಆಗಲ್ಲ. ಆದರೆ ಆ ಅವಧಿಯಲ್ಲಿ ರಾಜ್ಯಪಾಲರಾಗಿ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾರೆ. ಅದಾದಮೇಲೆ ಯು ಪಿ ಎ ಟೂನಲ್ಲಿ ಫಾರಿನ್ ಮಿನಿಸ್ಟರ್ ಆಗು ಕೂಡ ಕೆಲಸ ಮಾಡ್ತಾರೆ. ಫಾರಿನ್ ಮಿನಿಸ್ಟರ್ ಆಗಿದ್ದಾಗ ಇವರಿಗೆ ವಯಸ್ಸಾಗ್ತಾ ಆಗ್ತಾ ಅರಳು ಮರಳು ಶುರುವಾಗಿತ್ತು ಅನ್ನೋ ಟೀಕೆಗಳನ್ನೆಲ್ಲ ಮಾಡಲಾಗುತ್ತೆ. ಇವರೊಂದು ಜಾಗತಿಕ ವೇದಿಕೆಯಲ್ಲಿ ಮಾತನಾಡಬೇಕಾದ್ರೆ ಭಾರತದ ಭಾಷಣ ಓದೋದ್ರ ಬದಲಿಗೆ ಪೋರ್ಚುಗಲ್ ರಾಷ್ಟ್ರದ ಪೇಪರ್ ಇತ್ತು, ಅದನ್ನೇ ತೆಗೆದು ಓದಿ ನಗೆಪಾಟ್ಲಿಗೆಲ್ಲ ಈಡಾದರು. ಅದಾದ ಕೆಲವೇ ಕ್ಷಣಗಳಲ್ಲಿ ಅವ್ರನ್ನ ತೆಗೆದು ಹಾಕಲಾಗತ್ತೆ. SM Krishna ಅವ್ರನ್ನ ಅವರಿಗೆ ಹೇಳದೆ ಕೇಳದೆ ವಿದೇಶಾಂಗ ಸಚಿವ ಸ್ಥಾನದಿಂದ ತೆಗೆದು ಹಾಕಲಾಗುತ್ತೆ. ಸಲ್ಮಾನ್ ಖುರ್ಷಿದ್ ಅವ್ರನ್ನ ವಿದೇಶಾಂಗ ಮಂತ್ರಿ ಮಾಡಲಾಗತ್ತೆ. ಆಮೇಲೆ ಅವ್ರಿಗೆ ಬಹಳ ಬೇಜಾರಾಗುತ್ತೆ, ಇಷ್ಟು ಸೀನಿಯರ್ ಲೀಡರ್ ನಾನು ಹೆಂಗೆ ಮಾಡಿದ್ರು ಅಂತ. ಖುದ್ದು ರಾಹುಲ್ ಗಾಂಧಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನವನ್ನು SM Krishna ಇಂಟರ್ವ್ಯೂಗಳಲ್ಲೆಲ್ಲ ಹೊರ ಹಾಕಿದ್ದಾರೆ. ರಾಹುಲ್ ಗಾಂಧಿ ಬಗ್ಗೆ ಎಷ್ಟು ಅಸಮಾಧಾನ ಇತ್ತು ಅವರಿಗೆ, ರಾಹುಲ್ ಗಾಂಧಿಯಿಂದಾಗಿ ನನಗೆ ಅಪಮಾನ ಆಯಿತು ಅಂತ ಅವರು ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇಂತಹ ಕೃಷ್ಣ ಅವರು ತಮ್ಮ ಜೀವನದ ಕಡೆ ಕಾಲದಲ್ಲಿ ಸುದೀರ್ಘವಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಂಥ ಮನುಷ್ಯ ಬಿ ಜೆ ಪಿಗೆ ಸೇರ್ಪಡೆಯಾದರು. ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಅವರು ಬಿ ಜೆ ಪಿ ಸೇರ್ಪಡೆಯಾಗಿ ಇಲ್ಲಿ ತನಕ ಬಿ ಜೆ ಪಿಯ ಸದಸ್ಯರಾಗೇ ಇದ್ದರು. ಆದರೆ ಬಿ ಜೆ ಪಿಯಲ್ಲಿ ದೊಡ್ಡ ಪ್ರಮಾಣದ ಆ್ಯಕ್ಟಿವ್ ಪಾಲಿಟಿಕ್ಸ್ ಮಾಡೋಕ್ಕೆ ಅವರು ಏಜ್ ಸಪೋರ್ಟ್ ಮಾಡ್ತಿರಲಿಲ್ಲ. ಆಗಾಗ ಎಲೆಕ್ಷನ್ ಟೈಮ್ನಲ್ಲಿ ಒಂದು ಹೇಳಿಕೆ ಕೊಡೋದು, ಯಾವುದೋ ಒಂದು ರೋಡ್ ಶೋನಲ್ಲಿ ಕಾಣಿಸ್ಕೊಂಡು ಹೋಗ್ಬಿಡೋದು, ಅಷ್ಟಕ್ಕೆ ಅವರು ಸೀಮಿತ ಆಗಿದ್ದರು. ಬಿ ಜೆ ಪಿಗೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಳೆ ಮೈಸೂರಿನಲ್ಲಿ SM Krishna ಅವರ ಆಗಮನದಿಂದ ಹೆಲ್ಪ್ ಆಗಲಿಲ್ಲ. ಯಾಕಂದರೆ SM Krishna ಅವರು ಆಗಲೇ ಹೇಳಿದ ಹಾಗೆ ಆ್ಯಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಬಿ ಜೆ ಪಿ ಪರವಾಗಿ ಅಗ್ರೆಸಿವ್ ಆಗಿ ಕೆಲಸ ಮಾಡುವಷ್ಟು ಏಜ್ ಅವರ ಹತ್ರ ಇರಲಿಲ್ಲ. ಇಂಥ SM Krishna ಅವರು ಈಗ ಇನ್ನಿಲ್ಲವಾಗಿದ್ದಾರೆ. ಈ ದೇಶದ ಪಾಲಿಟಿಕ್ಸ್ನಲ್ಲಿ, ಪವರ್ ಪಾಲಿಟಿಕ್ಸ್ನಲ್ಲಿ, ಆಡಳಿತದಲ್ಲಿ ಸುದೀರ್ಘವಾಗಿ ಕೆಲಸ ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಆಶಿಸೋಣ, ಹಾರೈಸೋಣ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.